ಕನ್ನೇರಿ ಮಠದ ಸ್ವಾಮೀಜಿಯವರಿಗೆ, ಕಾಡ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ, ಕನ್ನೇರಿ ಮಠದ ಸ್ವಾಮೀಜಿಯವರಿಗೆ, ಕಾಡ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ, ಸನಾತನ ಹಿಂದೂ ಧರ್ಮಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಪೂಜ್ಯ ಕಾಡ ಸಿದ್ದೇಶ್ವರ ಮಹಾರಾಜ್ ಕಿ, ಪೂಜ್ಯ ಕಾಡ ಸಿದ್ದೇಶ್ವರ ಮಹಾರಾಜ್ ಕಿ. ಧನ್ಯವಾದ. ಚಲೋ, ಯಾಕೆ ಯೋಚನೆಯನ್ನು ಮಾಡಬಾರ್ದು? ಯಾಕಂದ್ರೆ ಬಂದ್ ಮಾಡೋದ್ರಿಂದ ಹೇಳೋದಲ್ಲ ನಾನು, ಬೀದಿ ಬದಿ ವ್ಯಾಪಾರಿಗಳು, ನಮ್ಮ ಕೈಪಲ್ಯ ಮಾರುವ ಹೆಣ್ಮಕ್ಳು ದಿನನಿತ್ಯ ಇವತ್ತು ಹೊಟ್ಟೆ ತುಂಬ್ಕೋತಾರೆ ಪಾಪ ಒಂದು ಇದ್ರ ಮೇಲೆ. ಅದಕ್ಕೆ ಹಿಂಗಾಗಿ ವೈಯಕ್ತಿಕ ವಿಚಾರಗಳನ್ನು ವ್ಯಕ್ತಪಡಿಸಿದ್ದೀನಿ. ಅಷ್ಟೇ ಅಲ್ಲ, ಇವತ್ತು ಮಾನ್ಯ ಸಿದ್ದರಾಮಯ್ಯನವರೇ, ಏನ್ ಇವತ್ತು ನೀವು ಕಾಡ ಸಿದ್ದೇಶ್ವರ ಮಹಾಸ್ವಾಮಿಗಳ ಮೇಲೆ, ಒಬ್ಬ ಹಿಂದೂವಾದಿಯ ಮೇಲೆ, ಒಬ್ಬ ರಾಷ್ಟ್ರ ಭಕ್ತನ ಮೇಲೆ, ಒಬ್ಬ ವೀರ ಸನ್ಯಾಸಿಯ ಮೇಲೆ ಏನ್ ನಿರ್ಬಂಧ ಹೇರಿದಿರಿ? ನಾನು ಹೇಳ್ತೀನಿ, ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಕರ್ನಾಟಕದಲ್ಲಿ ಒಬ್ಬ ಹೊಸ ಯೋಗಿ ಆದಿತ್ಯನಾಥನನ್ನ ನೀವು ಇವತ್ತು ಸೃಷ್ಟಿ ಮಾಡಿದಿರಿ. ಸಕಲ ಸಾಧು ಸಂತ ಮಹಾರಾಜ್ ಕಿ. ನೈಜ ಯೋಗಿ ಆದಿತ್ಯನಾಥನ್ ಇವತ್ತು ಹಿಂದೂ ಸಮಾಜಕ್ಕೆ ಪರಿಚಯಿಸಿಕೊಟ್ಟಿದ್ದೀರಿ. ಒಂದು ರೀತಿ ನಾವು ಇಂಡೈರೆಕ್ಟ್ ಆಗಿ ನಿಮಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸಬೇಕಾಗುತ್ತೆ. ಅದಕ್ಕೆ ಒಬ್ಬ ಸ್ವಾಮಿ ವಿವೇಕಾನಂದರ ರೂಪದಲ್ಲಿರುವಂತ ಕಠೋರ ಸನ್ಯಾಸಿ ನೈಜ ಯೋಗಿ ಆದಿತ್ಯನಾಥನ ಜನ್ಮ ಪಡೆದಂತಹ ಕನ್ನೇರಿ ಮಠದ ಕಾಡ ಸಿದ್ದೇಶ್ವರ ಮಹಾಸ್ವಾಮಿಗಳ ಈ ನಿರ್ಬಂಧನೆಯನ್ನು ತಕ್ಷಣ ಸರ್ಕಾರ ಎಚ್ಚೆತ್ತುಕೊಂಡು ವಾಪಸ್ ಪಡಿಬೇಕು. ಪಡಿದೇ ಇದ್ರೆ ಪ್ರತಿಯೊಬ್ಬ ಹಿಂದೂ ಬರುವ ದಿನಗಳಲ್ಲಿ ಬೀದಿಗಿಳಿದು ಸಮಾವೇಶಗಳನ್ನು ಮಾಡುವುದಾಗಲಿ ಇತರೆ.
ಧರ್ಮದ ಬಗ್ಗೆ ಏನಾದ್ರ ಸಂಶಯಗಳಿದ್ದು, ಧರ್ಮದಲ್ಲಿ ಏನಾದ್ರ ತಾರತಮ್ಯಗಳಿದ್ದು ಅಂದ್ರೆ ಪೂಜ್ಯ ಅಪ್ಪಗಳವರು ಒಂದು ಘೋಷಣೆಯನ್ನು ಕೊಟ್ಟಿದ್ದಾರೆ. ನಮ್ಮ ನಮ್ಮ ವೇದಿಕೆ ನಿಮ್ಗೆ ಯಾವಾಗ ಬೇಕಾದಾಗ ಸಿದ್ಧದ ಅಂತ ಹೇಳಿದ್ದಾರೆ. ಅದಕ್ಕೆ ಬ್ಯಾರೆದ ಬ್ಯಾರೆದವ್ರಿಗೆ ನಾವು ಜಗಳ ಹಚ್ಚಿ ಇನ್ನೊಬ್ರಿಗೆ ಗೊತ್ತಿರ್ಲಾರ್ದವ್ರಿಗೆ ವಿಚಾರಗಳನ್ನ ಹೇಳೋದಕ್ಕಿಂತ ನಮ್ ನಾವೆಲ್ಲ ಸ್ವಾಮೀಜಿಯವ್ರು ಕೂಡಿಕೊಂಡ ಆ ಧರ್ಮದ ಬಗ್ಗೆ ಚಿಂತನೆಯನ್ನು ಮಾಡಿ ಜನರಿಗೆ ಒಳ್ಳೆ ಮಾರ್ಗದರ್ಶನ ಮಾಡುವ ಕೆಲಸವನ್ನು ಮಾಡೋಣ ವಿನಃ ಬೆಂಕಿ ಹಚ್ಚೋ ಕೆಲಸವನ್ನು ಮಾಡಬೇಡ ಅಂತ ಈ ವೇದಿಕೆ ಮುಖಾಂತರವಾಗಿ ಪೂಜ್ಯರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಬೈದು ಹೇಳೋರು ಬುದ್ಧಿ ಹೇಳ್ತಾರಂತ, ನಕ್ ಹೇಳೋರು ನಮ್ಮ ಕೆಡಕ್ ಹೇಳ್ತಾರಂತ. ನಮ್ಮ ಗುರುಗಳು ನಮಗ ಉದ್ದೇಶ ಪೂರ್ವಕವಾಗಿ, ಆದ್ರೆ ಯಾವುದೇ ಯಾವುದೇ ಅವರು ಕೆಟ್ಟ ಭಾವನೆಯಿಂದ ಹೇಳ್ತಿದ್ದಿಲ್ಲ. ಆದ್ರೆ ನಾವು ನಮ್ಮ ವಿಚಾರಗಳನ್ನ ಶುದ್ಧಗೊಳಿಸ್ಕೋಬೇಕು, ನಾವು ಪುನೀತರಾಗ್ಬೇಕಂತೇಳಿ ಅವ್ರು ನಮ್ಮನ್ನ ಬೈದ್ ಹೇಳ್ತಾರ. ನಕ್ಕಿ ಹೇಳಿ ಯಾವ್ದೋ ಒಬ್ರ ಕಡೆಯಿಂದ ಏನೋ ಒಂದು ದೇಣಿಗೆಯನ್ನ ತಗೊಂಡು ಅವ್ರಿಗೆ ವಾವಾ ಅನ್ನಂತ ಗುರುಗಳು ಅವ್ರಲ್ಲ. ನಮ್ಮ ರೈತರ ಪರವಾಗಿ, ಹೆಣ್ಮಕ್ಳ ಪರವಾಗಿ ಸಾಕಷ್ಟು ಜನ ಹೆಣ್ಮಕ್ಳು ಇವತ್ತು ಸಾವಯವ ಕೃಷಿ ಮುಖಾಂತರ ಸ್ವಾವಲಂಬಿಯಾಗಿ ತಮ್ಮ ಜೀವನವನ್ನ ಬದುಕುತ್ತಿದ್ದಾರೆ. ಅದಕ್ಕೆ ಕಾರಣ ಆದಂತವ್ರು ನಮ್ಮ ಕಾಡಸಿದ್ದೇಶ್ವರ ಸ್ವಾಮಿಗಳು ಹೌದು. ಯಾಕಂದ್ರ ಅವರು ನಮ್ಮ ಹೆಣ್ಮಕ್ಳಿಗಾಗ್ಲಿ ರೈತರಿಗಾಗ್ಲಿ ಒಂದ್ ಅರ್ಧ ಎಕರೆ ಜಮೀನಲ್ಲಿ ಆಗಿರ್ಬೋದು, ಒಂದು ಎಕರೆ ಜಮೀನಿನಲ್ಲಿ ನಾವು ನಮ್ಮ ವರ್ಷದ ಆದಾಯವನ್ನ ಹೇಗ್ ಗಳಿಸ್ಕೋಬೇಕಂತ ಹೇಳಿ ನಮಗ್ ತೋರ್ಸ್ಕೊಟ್ಟಿದ್ದಾರೆ. ಸಾಕಷ್ಟು ಜನ ಹೆಣ್ಮಕ್ಳು ಇವತ್ತು ನಮ್ಮ ಆರ್ಗ್ಯಾನಿಕ್ ಕೃಷಿಯಿಂದ ಆಗಿರ್ಬೋದು, ಸಾವಯವ ಕೃಷಿಯಿಂದ ಆಗಿರ್ಬೋದು, ಮತ್ತೆ ಆ ಪದಾರ್ಥಗಳನ್ನ ತಯಾರು ಮಾಡಿ ಅವರ ಮಾರಾಟಗಳನ್ನ ಮಾಡಿ ಸ್ವಾವಲಂಬಿ ಜೀವನವನ್ನ ನಾವೆಲ್ಲ ಹೆಣ್ಮಕ್ಳು ಕೂಡ ಬದುಕ್ತಿದೀವಿ ಅವರಿಂದ. ಅವ್ರ ಮೇಲೆ ನೀವೇನಾದ್ರೂ ಇಂಥ ದಬ್ಬಾಳಿಕೆ ರಾಜಕಾರಣ ಮಾಡಕ್ ಬಂದ್ರೆ ನಾವ್ ಹೆಣ್ಮಕ್ಳು ಸುಮ್ ಕೂಡೋದಿಲ್ಲ. ಇವತ್ತು ಶಾಂತಿಯುತವಾಗಿ ನಾವೆಲ್ಲ ಮಹಿಳೆಯರು, ನಮ್ಮ ಎಲ್ಲ ಪದಾಧಿಕಾರಿಗಳು ಆಗಿರ್ಬೋದು ಮತ್ತು ನಮ್ಮ ರಾಜಕೀಯ ಮುಖಂಡರು ಎಲ್ಲರೂ ಸೇರಿ ನಾವು ಇವತ್ತು ಪ್ರತಿಭಟನೆಗೆ ಬಂದಿದ್ದೀವಿ. ಈ ಆದೇಶವನ್ನ ತಕ್ಷಣವೇ ಈ ಕಾಂಗ್ರೆಸ್ ಸರ್ಕಾರ ಮತ್ತು ನಮ್ಮ ಡಿ ಸಿ ಅವ್ರು ಹಿಂಪಡಿಬೇಕು. ಹಿಂಪಡೆದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಹಬ್ಬ ಮಾಡಂಗಿಲ್ಲ. ನಮ್ಮ ಗುರುಗಳನ್ನ ಆಧಾರದಿಂದ ಇಲ್ಲಿ ತಂದು ಸನ್ಮಾನ ಮಾಡುವವರೆಗೆ ನಾವು ಯಾವ ಹೆಣ್ಮಕ್ಳು ಕೂಡ ಹಿಂದೆ ಉಳಿಯಂಗಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಕಡಾಖಂಡಿತವಾಗಿ ಹೇಳ್ತಿದ್ದೀನಿ. ತಕ್ಷಣವೇ ಈ ನಿರ್ಧಾರ ನೀವು ಹಿಂಪಡೆಯಬೇಕು. ನಮ್ಮ ಗುರುಗಳಿಗೆ ಸನ್ಮಾನಿತವಾಗಿ ವಿಜಯಪುರ ಕರ್ತಂದು ಅವರಿಗೆ ಒಂದು ಸನ್ಮಾನ ಮಾಡ್ಬೇಕಂತ ಈ ಈ ಮುಖಾಂತರ ನಾನು ನಿಮಗೆಲ್ಲರಿಗೂ ಕೂಡ ಮನವಿ ಮಾಡ್ತಿದ್ದೀನಿ ಮತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ಈ ನಿರ್ಧಾರ ನೀವು ಕೂಡ್ಲೇ ಹಿಂತಗೋಬೇಕು. ಇಲ್ಲಾಂದ್ರೆ ನಾವು ಎಲ್ಲರೂ ಕೂಡ ನಮ್ಮ ಮನೆ ಮಠ ಬಿಟ್ಟು ಎಲ್ಲರೂ ಕೂಡ ಬೀದಿಗೆ ಬರ್ತೀವಿ, ಎಲ್ಲ ಹೆಣ್ಮಕ್ಳು ಸೇರಿ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನಗ್ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ.